ಮೇಲುಕೋಟೆ ವಿಧಾನಸಭಾ ಕ್ಷೇತ್ರದ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಅಧ್ಯಕ್ಷತೆಯಲ್ಲಿ ತಾಲೂಕು ಮಟ್ಟದ ಪ್ರಗತಿ ಪರಿಶೀಲನಾ ಸಭೆ ಮಂಡ್ಯ ಜಿಲ್ಲಾ ಪಂಚಾಯತ್ನ ಕಾವೇರಿ ಸಭಾಂಗಣದಲ್ಲಿ ನಡೆಯಿತು.
ಸರ್, ತಾವು ಮೀಟಿಂಗ್ ಎ ಎಸ್ ಮೀಟಿಂಗ್ ಬಂದಾಗ ಹೇಳಿದ್ರಿ ಸರ್, ಈಗೆಲ್ಲ ಸಮರ್ಪಕ ಕೆಲಸ ನಡೀತಾ ಇದೆ. ಗೈನಕಾಲಜಿ ಸ್ಪೆಷಲಿಸ್ಟ್ ಇದ್ದಾರೆ, ಮಕ್ಕಳು ಡಾಕ್ಟರ್ ಇದ್ದಾರೆ, ಅನೆಸ್ಥೆಸಿಸ್ಟ್ ಇದ್ದಾರೆ, ಡೆಂಟಲ್ ಡಾಕ್ಟರ್ ಇದ್ದಾರೆ.
ಅಲ್ಲ, ಮುದ್ಗಂದೂರು ಜಿ
ಶಾಸಕರು ಕ್ಷೇತ್ರದಲ್ಲಿ ಅಭಿವೃದ್ಧಿ ಕಾರ್ಯ ಕುರಿತು ಅಧಿಕಾರಿಗಳ ಜೊತೆ ಚರ್ಚೆ ನಡೆಸಿದರು.
ರೋಡಲ್ಲಿತ್ತು. ಆಗ ನಾವೆಲ್ಲ ಸರ್ವೆ ಮಾಡಿಸಿ ಎಲ್ಲ ಪ್ರಿಕಾಷನ್ ಮೆಜರ್ಸ್ ತಗೊಂಡು ಈಗ ಯಾವುದು ತೊಂದರೆ ಇಲ್ಲ ಸರ್. ಮುತ್ತುಕೃಷ್ಣ ಅವರೇ ಮುಂದುವರಿಸ್ತಾ ಇದ್ದಾರೆ, ಅಲ್ಲೇನು ಸಮಸ್ಯೆ ಇಲ್ಲ. ಜಿ ಮರಿಗಿರಿ ವೇಕೆಂಟ್ ಇತ್ತು, ಈಗ ಡಾಕ್ಟರ್ ಬಂದಿದ್ದಾರೆ ಸರ್.
ಎಲ್ಲ ಆಸ್ಪತ್ರೆಗಳಲ್ಲೂ ಡಾಕ್ಟರ್ಗಳಿದ್ದಾರೆ.
ಇದ್ದಾರೆ ಸರ್, ಇದ್ದಾರೆ ಸರ್.
ಸರಿ, ಆಮೇಲೆ ಎಷ್ಟು ಜನ ಎಷ್ಟು ಜನ ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀರಿ
Sir, per day O P D ನಮ್ಮ ಶಿವಳ್ಳಿ ಸಿ ಎಸ್ನಲ್ಲಿ ಒಂದು ನೂರು ನೂರ ನೂರ ನೂರಿಂದ ನೂರೈವತ್ತು ಪೇಷಂಟು ಚಿಕಿತ್ಸೆ ಪಡೀತಾರೆ ಸರ್. ಮತ್ತು ಬೇರೆ ಪಿ ಎಚ್ಗಳಲ್ಲಿ ಒಂದು ಅರವತ್ತರಿಂದ ಎಂಬತ್ತು ಒ ಪಿ ಡಿಗಳು ಬರ್ತವೆ ಸರ್ ಡೈಲಿ.
ಅಪ್ರಾಕ್ಸಿಮೇಟ್ ಆಗಿ? ಅದು ಎಷ್ಟು ಜನ ಪ್ರೈವೇಟಿಗೆ ಕಳಿಸ್ತಿದ್ದೀರಿ?
ಪ್ರೈವೇಟ್ಗೆ ಏನು ಕಳಿಸಲ್ಲ ಸರ್, ಪ್ರೈವೇಟ್ಗೆ ಕಳಿಸೋ ಅವಶ್ಯಕತೆ ಇಲ್ಲ.
ಸಭೆಯಲ್ಲಿ ತಹಶೀಲ್ದಾರ್ ಶಿವಕುಮಾರ್ ಬೀರದರ್, ಇಒ ವೀಣಾ ಸೇರಿದಂತೆ ಅಧಿಕಾರಿಗಳು ಭಾಗಿಯಾಗಿದ್ದರು. ಮಂಡ್ಯ ನಗರದ ಅಶೋಕನಗರದಲ್ಲಿರುವ ಜಿಲ್ಲಾ ಸಹಕಾರಿ ಮುದ್ರಣ ಮತ್ತು ಪ್ರಕಾಶನಾಲಯ ನಿಯಮಿತ ಆಡಳಿತ ಮಂಡಳಿಗೆ ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಬೇಲೂರು ಸೋಮಶೇಖರ್ ಅವಿರೋಧವಾಗಿ ಆಯ್ಕೆಯಾದರು. ಬಳಿಕ ಮಾತನಾಡಿದ ಅವರು, ರಾಜ್ಯದಲ್ಲಿಯೇ ಅತ್ಯಂತ ಹಳೆಯದಾದ ಮುದ್ರಣ ಸಹಕಾರಿ ಸಂಸ್ಥೆಯಾಗಿದ್ದು, ಮಂಡ್ಯ ಜಿಲ್ಲೆಯಲ್ಲಿ ಒಂದು ಮಾತ್ರ ಇದೆ. ಸಹಕಾರಿ ಧುರೀಣ ಸಿದ್ದಯ್ಯ ಅವರು ಸ್ಥಾಪನೆ ಮಾಡಿದ ಸಂಸ್ಥೆಯಾಗಿದೆ. ಇಂತಹ ಪ್ರತಿಷ್ಠಿತ ಸಹಕಾರಿ ಸಂಸ್ಥೆಗೆ ಅಧ್ಯಕ್ಷ ಸ್ಥಾನ ಲಭ್ಯವಾಗಿರುವುದಕ್ಕೆ ಎಲ್ಲರ ಸಹಕಾರದಿಂದ ಸಾಧ್ಯವಾಗಿದೆ ಎಂದರು. ನಮ್ಮ ನಾಯಕರಾದ ಡಾಕ್ಟರ್ ಅಂಬರೀಶ್ ಅವರನ್ನು ಸ್ಮರಿಸುತ್ತೇವೆ. ಸಚಿವರಾದ ಎನ್ ಚಲುವರಾಯಸ್ವಾಮಿ, ಶಾಸಕರಾದ ರಮೇಶ್ ಬಂಡಿಸಿದ್ದೇಗೌಡ, ರವಿಕುಮಾರ್ ಗೌಡ ಗಣಿಗ, ಮಳವಳ್ಳಿಯ ನರೇಂದ್ರಸ್ವಾಮಿ ಅವರ ಮಾತಿನಂತೆ ನಮಗೆ ಸೇವೆ ಮಾಡುವ ಜವಾಬ್ದಾರಿ ನೀಡಿದ್ದಾರೆ ಎಂದು ತಿಳಿಸಿದರು. ಈ ಆಡಳಿತ ಮಂಡಳಿಯಲ್ಲಿರುವ ಹದಿನೇಳು ಮಂದಿ ನಿರ್ದೇಶಕರ ಸಹಕಾರ ಮತ್ತು ಹಿರಿಯ ಸಹಕಾರಿಗಳ ಮಾರ್ಗದರ್ಶನದಲ್ಲಿ ಅಭಿವೃದ್ಧಿಪಡಿಸಲು ಪ್ರಾಮಾಣಿಕ ಪ್ರಯತ್ನ ಪಡುತ್ತೇವೆ ಎಂದರು.
ಕರ್ನಾಟಕ ರಾಜ್ಯದಲ್ಲೇ ಅತ್ಯಂತ ಹಳೆಯದಾದಂಥ ಸಂಸ್ಥೆ, ರಾಜ್ಯದಲ್ಲಿ ಎರಡೇ ಸಂಸ್ಥೆ ಇರ್ತಕ್ಕಂಥದ್ದು ಮುದ್ರಣ ಸಹಕಾರ ಸ ಮುದ್ರಣ ಮತ್ತು ಪ್ರಕಾಶನಾಲಯ ಅಂತೇಳಿ ಮಂಡ್ಯ ಜಿಲ್ಲೆ ಮತ್ತು ಸಿರ್ಸಿ ಇದು ಭಾಳ ವಿಶೇಷವಾದದ್ದು. ಪೂಜ್ಯ ಸಿದ್ದಪ್ಪನವರು ಸ್ಥಾಪನೆ ಮಾಡಿದ ಮಂಡ್ಯ ಜಿಲ್ಲೆಯಲ್ಲಿ. ಇವತ್ತು ನಮ್ಮ ನನ್ನ ನೆಚ್ಚಿನ ನಾಯಕರಾದಂಥ ಅಂಬರೀಷನವ್ರನ್ನ ಸ್ಮರಣೆ ಮಾಡ್ಕೊಳ್ತೇನೆ. ಮತ್ತು ಅದೇ ರೀತಿ ಇವತ್ತು ಚಲುವರಾಯ ಸ್ವಾಮಿಯವರು ಮತ್ತು ನಮ್ಮ ಶ್ರೀರಂಗಪಟ್ಟಣ ಕ್ಷೇತ್ರದ ಶಾಸಕರು ರಮೇಶ್ ಬಾಬು ಬಂಡಿಸಿದ್ದೇಗೌಡರು ಮತ್ತು ಮಂಡ್ಯ ಕ್ಷೇತ್ರದ ಗಣಿಗ ರವಿಕುಮಾರ್ ಅವರು ನನಗೆ ಮಾತು ಕೊಟ್ಟಿದ್ದರು. ಹಾಗೆ ನಮ್ಮ ಹಿರಿಯರಾದಂಥ ನಾಗೇಂದ್ರನವರು ಮತ್ತು ಎಲ್ಲ ನಿರ್ದೇಶಕರು ಕೂಡ ಮಾತು ಕೊಟ್ಟಿದ್ದರು, ಮತ್ತು ನಮ್ಮ ಅಧ್ಯಕ್ಷರು ಮಾಡ್ತೀವಿ ಅಂತೇಳಿ. ಅದರಂತೆ ಇವತ್ತು ಅಧ್ಯಕ್ಷರು ಮಾಡಿದ್ದಾರೆ. ಪ್ರಥಮವಾಗಿ ನಾನು ನಮ್ಮ ನಾಯಕರಾದಂಥ ಚಲುವರಾಯ ಸ್ವಾಮಿ ಅವರಿಗೆ ಮತ್ತು ರಮೇಶ್ ಬಾಬು ಬಂಡಿಸಿದ್ದೇಗೌಡರಿಗೆ, ಗಣಿಗ ರವಿಕುಮಾರ್ ಅವರಿಗೆ ಧನ್ಯವಾದಗಳು ಅರ್ಪಿಸ್ತೇನೆ. ಹಿರಿಯ ನಿರ್ದೇಶಕರಂಥ ನಾಗೇಂದ್ರನವರಿಗೆ ಮತ್ತು ನಮ್ಮ ಎಲ್ಲ ನಿರ್ದೇಶಕರು ಪಕ್ಷಾತೀತವಾಗಿ ನನಗೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಮತ್ತು ಹಿರಿಯರಾದಂಥ ಈ ಡಿ ಸಿ ಸಿ ಬ್ಯಾಂಕ್ನ ನಿರ್ದೇಶಕರಾದಂಥ ಗುರುಸ್ವಾಮನವರು ಇಲ್ಲಿ ನಮ್ಮಲ್ಲಿ ನಿರ್ದೇಶಕ ಇದ್ದಾರೆ. ಎಲ್ಲರೂ ಸೇರಿ ನನಗೊಂದು ಒಳ್ಳೆಯ ಅವಕಾಶವನ್ನು ಕೊಟ್ಟಿದ್ದಾರೆ. ಅವರೆಲ್ಲರಿಗೂ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತಾ ಈ ಒಂದು ಸಂಸ್ಥೆಗೆ ನಾನು ಈಗಾಗಲೇ ಹಲವಾರು ಸಹಕಾರ ಸಂಘಗಳಲ್ಲಿ ಕೆಲಸ ಮಾಡಿ ಅನುಭವ ಇದೆ. ಈ ಒಂದು ಸಂಸ್ಥೆಗೆ ನನ್ನ ಶಕ್ತಿ ಮೀರಿ ಭಾಳಷ್ಟು ದಿನಗಳಿಂದ ಒಂದು ಆಸೆಯನ್ನು ಕೂಡ ಇಟ್ಕೊಂಡಿದ್ದಿಲ್ಲ ಅಧ್ಯಕ್ಷ ಆಗಬೇಕು ಅಂತ. ಭಾಳ ಎಲ್ಲರೂ ಪ್ರೀತಿಯಿಂದ ಅಧ್ಯಕ್ಷ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಒಳ್ಳೆಯ ರೀತಿಯಲ್ಲಿ ಕೆಲಸ ಮಾಡ್ತೀನಿ. ಮತ್ತು ಈ ಸಂಸ್ಥೆಯಲ್ಲಿ ಏನು ಹಿರಿಯರ ಆಶಯದಂತೆ ಯಾವುದೇ ರೀತಿ ಕಪ್ಪು ಚುಕ್ಕೆ ಬರದಂತೆ ಭಾಳಷ್ಟು ಪ್ರಾಮಾಣಿಕವಾಗಿ ಕೆಲಸ ಮಾಡಲಿಕ್ಕೆ ಬದ್ಧನಾಗಿದ್ದೇನೆ.
ಇದೇ ಸಂದರ್ಭದಲ್ಲಿ ನೂತನ ಅಧ್ಯಕ್ಷರಾದ ಬೇಲೂರು ಸೋಮಶೇಖರ್ ರವರನ್ನು ನಿರ್ದೇಶಕರು ಹಾಗೂ ಹಿತೈಷಿಗಳು ಅಭಿನಂದಿಸಿದರು. ಕಾರ್ಯಕ್ರಮದಲ್ಲಿ ನಿರ್ದೇಶಕರಾದ Kumar, Rajanayaka, S Nagendra, Guruswamy, Purushottam, Shashidhar, Sangapura, Suggi Kenchappa, M D Prakash, Devaraju, Dasegowda, K J Devaraju, R K Shrimati, T B Chaitra, Kondaiah, Nandish, Deepak, Harish, Mohan ಹಾಗೂ ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷ ಮರಿಗೌಡ, ಹೊಸಹಳ್ಳಿ ಶಿವಲಿಂಗೇಗೌಡ, ಬೋರೇಗೌಡ, ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಜೋಗಿಗೌಡ ಮತ್ತಿತರರಿದ್ದರು. ಮುಂದಿನ ಪೀಳಿಗೆಗೆ ಪ್ರಕೃತಿ ಸಂಪತ್ತನ್ನು ಉಳಿಸಿಲ್ಲವೆಂದರೆ ಮನುಷ್ಯರು ಭೂಮಿಯ ಮೇಲೆ ವಾಸ ಮಾಡಲು ಅಸಾಧ್ಯವಾದಂತಹ ಪರಿಸ್ಥಿತಿ ನಿರ್ಮಾಣವಾಗುತ್ತದೆಂದು ಆತಂಕ ವ್ಯಕ್ತಪಡಿಸಿ, ಈಗಿನಿಂದಲೇ ಮಕ್ಕಳ ಎಳೆಯ ಮನಸ್ಸಿಗೆ ಪ್ರಕೃತಿ ಸಂಪತ್ತಿನಿಂದ ನಮಗಾಗುವ ಲಾಭ ಹಾಗೂ ನಷ್ಟಗಳನ್ನು ತಿಳಿಸುವ ಕೆಲಸವೂ ಜೊತೆ ಜೊತೆಗೆ ನಡೆಯಬೇಕಿದೆ ಎಂದು ಕರ್ನಾಟಕ ರಾಜ್ಯ ರೈತ ಮೂಲ ಸಂಘಟನೆಯ ಮೈಸೂರು ಜಿಲ್ಲಾಧ್ಯಕ್ಷ ನಾರಾಯಣಗೌಡ ತಿಳಿಸಿದರು. ಹಾಗೂ ನಷ್ಟಗಳನ್ನು ತಿಳಿಸುವ ಕೆಲಸವೂ ಜೊತೆಜೊತೆಗೆ ನಡೆಯಬೇಕಿದೆ ಎಂದು ಕರ್ನಾಟಕ ರಾಜ್ಯ ರೈತ ಮೂಲ ಸಂಘಟನೆಯ ಮೈಸೂರು ಜಿಲ್ಲಾಧ್ಯಕ್ಷ ನಾರಾಯಣಗೌಡ ತಿಳಿಸಿದರು. ತಾಲ್ಲೂಕಿನ ಮಲಿಯೂರಿನಲ್ಲಿರುವ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯ ವಿಶಾಲವಾದ ಹೊರ ಆವರಣದಲ್ಲಿ ತಾಲೂಕು ಸಾಮಾಜಿಕ ಅರಣ್ಯ ಇಲಾಖೆ ಹಾಗೂ ಕರ್ನಾಟಕ ರಾಜ್ಯ ರೈತ ಮೂಲ ಸಂಘಟನೆಯ ಸಂಯುಕ್ತಾಶ್ರಯದಲ್ಲಿ ವಿಶ್ವ ಪರಿಸರ ದಿನಾಚರಣೆ ನಿಮಿತ್ತ ವಿವಿಧ ಜಾತಿಯ ಹಲವಾರು ಗಿಡಗಳನ್ನು ನೆಡುವ ಕಾರ್ಯಕ್ರಮದಲ್ಲಿ ಗಿಡ ನೆಟ್ಟು ಕಾರ್ಯಕ್ರಮದ ಉದ್ಘಾಟನೆಯನ್ನು ಗಿಡಕ್ಕೆ ನೀರೆರೆಯುವ ಮೂಲಕ ನೆರವೇರಿಸಿ ಮಾತನಾಡಿ, ಮನುಷ್ಯಜೀವಿಯೇ ತನ್ನ ಸ್ವಾರ್ಥಕ್ಕಾಗಿ ಪರಿಸರದಲ್ಲಿರುವ ಮರಗಿಡಗಳನ್ನು ಹನನ ಮಾಡುವ ಮೂಲಕ ಪ್ರಕೃತಿ ನಾಶ ಮಾಡುತ್ತಾ ಬರುತ್ತಿದ್ದಾನೆಂದು ಕಳವಳ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಹಿರಿಯ ವಿಜ್ಞಾನಿಗಳಾದ ಗೋವಿಂದರಾಜು, ಕರ್ನಾಟಕ ಅರಣ್ಯ ಸೇವೆ ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳಾದ ಶಂಕರೇಗೌಡ, ತಾಲೂಕು ವೈದ್ಯಾಧಿಕಾರಿ ಡಾಕ್ಟರ್ ರವಿಕುಮಾರ್, ಬನ್ನೂರು ಆಸ್ಪತ್ರೆ ವೈದ್ಯಾಧಿಕಾರಿ ಡಾಕ್ಟರ್ ಮಾಲತೇಶ್ ಪರಿಸರದ ಬಗ್ಗೆ ಮಾಹಿತಿ ನೀಡಿ ಅವುಗಳನ್ನು ಉಳಿಸಿ ಬೆಳೆಸುವ ಬಗ್ಗೆ ಸಮಗ್ರ ಮಾಹಿತಿ ನೀಡುವ ಜೊತೆಗೆ ಪ್ಲಾಸ್ಟಿಕ್ ಮುಕ್ತ ಜೀವನ ನಡೆಸಿ ಉತ್ತಮ ಆರೋಗ್ಯವನ್ನು ಕಾಪಾಡಿಕೊಳ್ಳುವ ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತರಾಗಬೇಕೆಂದರು.
ಅದನ್ನ ಬೆಳೆಸ್ತಕ್ಕಂಥದ್ದು ಪ್ರಕೃತಿಯೇ. ಮನುಷ್ಯರು ಇಲ್ಲ ಅಂದ್ರೆ ಪ್ರಕೃತಿ ಸುಂದರವಾಗಿ ಬೆಳೆಸುತ್ತೆ. ಯಾವ ಜಾಗದಲ್ಲಿ ಮನುಷ್ಯರಿಲ್ಲ ಅಲ್ಲಿ ಪ್ರಕೃತಿ ಪ್ರಜ್ವಲಿಸುತ್ತೆ, ಸುಂದರವಾಗಿರುತ್ತೆ, ಅಲಂಕೃತವಾಗಿರುತ್ತೆ, ಸಂಸ್ಕಾರ ಸಂಸ್ಕೃತಿಯನ್ನ ಹುಟ್ಟಾಕುತ್ತೆ. ಎಲ್ಲಿ ಮನುಷ್ಯರು ವಾಸ ಮಾಡ್ತಾರೆ ಅಲ್ಲಿ ಪರಿಸರವನ್ನು ಹಾಳು ಮಾಡ್ತಾರೆ ಮತ್ತು ಸಮಸ್ಯೆಯನ್ನ ಉಂಟು ಮಾಡ್ತಾರೆ. ಅದನ್ನ ಪರಿಣಾಮವಾಗಿ ಆರೋಗ್ಯಕರ ಜೀವನದಲ್ಲಿ ಅನಾರೋಗ್ಯ ಪೀಡಿತರಾಗಿ ನರಳುವಂತ ವ್ಯವಸ್ಥೆಯನ್ನ ಕೃತಕವಾಗಿ ಸೃಷ್ಟಿ ಮಾಡ್ತಕ್ಕಂಥದ್ದು ಮನುಷ್ಯರೇ. ಇನ್ ಯಾವ ಜೀವಿಯನ್ನು ಕೂಡ ಮಾಡ್ಲಿಕ್ಕೆ ಸಾಧ್ಯನೂ ಇಲ್ಲ, ಅದು ಮಾಡೋನೂ ಇಲ್ಲ. ಅದು ಪ್ರತಿ ಜೀವಿನೂ ಪ್ರಕೃತಿಯನ್ನ ಸಂಪದ್ಭರಿತವಾಗಿ ನೋಡ್ಲಿಕ್ಕೆ ಬಯಸ್ತದೆ. ಆದ್ರೆ ಮನುಷ್ಯ ಮಾತ್ರ ಅದನ್ನು ನಶಿಸಿ ನನ್ನ ಮಕ್ಕಳ ಮೊಮ್ಮಕ್ಕಳ ಪೀಳಿಗೆಗೆ ನಾನು ಸಂತೋಷವಾಗಿರ್ತೀನಿ ಅಂತ ಹೇಳ್ತಾನೆ. ಆದ್ರೆ ಅವನು ಎಲ್ಲಿ ಆ ರೀತಿ ನಶಿಸ್ತಾರೆ ಪ್ರಕೃತಿಯನ್ನ, ಆ ಜಾಗದಲ್ಲಿ ಆಸ್ಪತ್ರೆಗಳು ಉದ್ಧಾರ ಆಗ್ತವೆ, ಆಸ್ಪತ್ರೆಯ ಜೊತೆಗೆ ರೋಗಿಗಳು ಸೃಷ್ಟಿಯಾಗ್ತಾರೆ. ಇದನ್ನ ಹೋಗ್ಲಾಡಿಸ್ಬೇಕು ಅಂದ್ರೆ ನಾವು ನಮ್ಮ ಮಕ್ಕಳ ಸಂಪತ್ತು ಅಂದ್ರೆ ಪ್ರಕೃತಿ ಸಂಪತ್ತು. ಪ್ರಕೃತಿ ನಾನು ಇವರಿದ್ದಾಗ ಒಂದು ನೂರು ಸಾಗವಾನಿ ಮರ ನೆಟ್ಟಿದ್ದೆ ನಮ್ಮ ಜಮೀನಲ್ಲಿ. ಇಷ್ಟು ಉದ್ದ ಇದ್ದಾಗ ಉಳ್ಕೊಬಿಟ್ಟಿದ್ದು ನಮ್ಮ ಫಾರೆಸ್ಟ್ ಅವ್ರು ಕೊಟ್ಟು. ಅವ್ರ ಜೊತೆಲಿ ನಾನು ಓದ್ತಾ ಇದ್ರು ಕೂಡ ಕೂಲಿ ಮಾಡ್ತಿದ್ದೆ. ನಾವು ವಾಚರ್ ಜೊತೆಲಿ ಹೋಗಿ ಇಲ್ಲೆಲ್ಲ ನೆಟ್ಟಿದ್ದೆ ಗಿಡಗಳನ್ನ. ಆಗ ಉಳ್ಕೊಂಡಿದ್ದು ಕೊಳ್ತ ಒಣಗೋಗ್ಬಿಡುತ್ತೆ ಅಂತ ತಗೊಂಡೋಗಿ ನೆಟ್ಟಿದ್ದೆ. ನಮ್ಮ ಅಕ್ಕ ಏಳು ಮರ ತಂದು ಎರಡು ಮಾಡಿ ಮನೆಗೆ ಸಂಪೂರ್ಣವಾಗಿ ಸಾಗೋನಿ ಮರನೇ ಹಾಕಿದ್ದಾರೆ. ನಿಲಾ ಕಿಟಕಿ ಬಾಗಿಲಿಗೆ ನಮ್ಮನ್ನ ಕೇಳಲೇ ಇಲ್ಲ ಅವ್ರು, ಇಷ್ಟೊಂದು ಮರ ಇದಾವಲ್ಲ ಇರ್ತವೆ ಅಂದ್ಬಿಟ್ಟು ಕಟ್ ಮಾಡಿಸ್ಕೊಂಡು ಹಾಕಿದ್ರು. ಅದು ಸಂಪತ್ತಾಗ್ತದೆ. ಒಂದು ಉಸಿರಾಡ್ಲಿಕ್ಕೆ ಗಾಳಿ ಕೊಟ್ರೆ ಮತ್ತೆ ನಮ್ಮ ಆರ್ಥಿಕ ಸುವ್ಯವಸ್ಥೆನ ಸಬಲೀಕರಣ ಮಾಡ್ತದೆ. ಒಂದ್ ನಾಲ್ಕು ಸಾಗೋನಿ, ಒಂದ್ ನಾಲ್ಕು ಗಂಧ, ನಾಲ್ಕು ಚಕ್ರ ಗಂಧ, ಯಾವ ಈಗ ಯಾವುದೇ ಮರ ಹಾಕಿ ನೀವು.
ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಮಮತಾ ನಾಗೇಂದ್ರ, ವಲಯ ಅರಣ್ಯಾಧಿಕಾರಿಗಳಾದ ಎಸ್ಟಿ ರಾಜೇಶ್, ಹಿರಿಯ ರೈತಪರ ಹೋರಾಟಗಾರರಾದ ಹೊನ್ನೇಗೌಡ, ಧರ್ಮಸ್ಥಳ ಸಂಘದ ಕೃಷಿ ಮೇಲ್ವಿಚಾರಕರಾದ ಮಂಜುನಾಥ್, ಉಪವಲಯ ಅರಣ್ಯ ಅಧಿಕಾರಿಗಳಾದ ಆಂಥೋನಿಸ್ವಾಮಿ, ವಿನಯ್, ಗಸ್ತು ಅರಣ್ಯಪಾಲಕ ಚೆನ್ನಬಸವಯ್ಯ ಸೇರಿದಂತೆ ಹಲವಾರು ರೈತ ಮುಖಂಡರುಗಳು, ಶಾಲಾ ವಿದ್ಯಾರ್ಥಿಗಳು, ಶಿಕ್ಷಕರು, ಆಸ್ಪತ್ರೆ ದಾದಿಯರು ಹಾಗೂ ಸಿಬ್ಬಂದಿ ವರ್ಗ ಹಾಜರಿದ್ದರು. ಕರ್ನಾಟಕ ಪ್ರಾಂತ ರೈತ ಸಂಘದ ವತಿಯಿಂದ ಸಾಮ್ರಾಜ್ಯಶಾಹಿ ದೇಶಗಳ ಆಮದು ಸುಂಕ ಕಡಿತದ ಒತ್ತಡ ಮತ್ತು ಕರ್ನಾಟಕ ರಾಜ್ಯದ ರೈತರ ಮೇಲಿನ ದುಷ್ಪರಿಣಾಮಗಳ ಕುರಿತು ರಾಜ್ಯಮಟ್ಟದ ವಿಚಾರ ಸಂಕಿರಣ ಕಾರ್ಯಕ್ರಮವನ್ನು ಜೂನ್ ಹದಿನಾಲ್ಕರಂದು ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಕರ್ನಾಟಕ ಸಂಘದ ಆವರಣದಲ್ಲಿ ಆಯೋಜಿಸಲಾಗಿದೆ ಎಂದು ಸಂಘದ ಜಿಲ್ಲಾ ಸಂಚಾಲಕ ಎನ್ಎಲ್ ಭರತ್ರಾಜ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಾಮ್ರಾಜ್ಯಶಾಹಿ ರಾಷ್ಟ್ರಗಳ ಉತ್ಪನ್ನಗಳ ಸುಂಕರಹಿತ ಆಮದಿನಿಂದಾಗಿ ಭಾರತ ದೇಶ ಹಾಗೂ ಕರ್ನಾಟಕ ರಾಜ್ಯದ ರೈತರು ಹಾಗೂ ಕೃಷಿ ರಕ್ಷಣೆಗೆ ಇರುವ ಆಮದು ಸುಂಕ ಮುಂದುವರಿಸಬೇಕಾಗಿದೆ ಎಂದರು. ಕೇಂದ್ರ ಸರ್ಕಾರವು ಅಮೆರಿಕ ಸೇರಿದಂತೆ ಮುಂತಾದ ಸಾಮ್ರಾಜ್ಯಶಾಹಿ ರಾಷ್ಟ್ರಗಳ ಒತ್ತಡಕ್ಕೆ ಮಣಿಯುತ್ತಿರುವುದು ಕಂಡುಬರುತ್ತಿದೆ. ವಿಚಾರ ಸಂಕಿರಣದ ಮೂಲಕ ರೈತರ ಮೇಲೆ ವಿನಾಶಕಾರಿ ಪರಿಣಾಮಗಳು ಉಂಟಾಗಬಹುದಾಗಿದ್ದು, ದೇಶದ ಅದರಲ್ಲೂ ರಾಜ್ಯದ ಕೃಷಿ ಉತ್ಪನ್ನಗಳ ರಫ್ತಿಗೆ ತೊಂದರೆ ಉಂಟು ಮಾಡುವುದು ಸಾಮ್ರಾಜ್ಯಶಾಹಿ ದೇಶಗಳ ಪಿತೂರಿ ಬಗ್ಗೆ ಚರ್ಚಿಸಲಾಗುವುದು ಎಂದು ವಿವರಿಸಿದರು. ಗೋಷ್ಠಿಯಲ್ಲಿ ಸಂಘದ ಎನ್ ಲಿಂಗರಾಜಮೂರ್ತಿ, ಸತೀಶ್, ಗುರುಸ್ವಾಮಿ, ಕುಳ್ಳೇಗೌಡ ಇದ್ದರು.